ದೊಡ್ಡ ಪತ್ರೆ ರೆಸಿಪಿ ಸೊ ಈ ದೊಡ್ಡ ಪತ್ರೆ ಚಟ್ನಿನ ಹೇಗೆ ಮಾಡೋದು ಅನ್ನೋದನ್ನ ನೀವೇನ್ ದೊಡ್ಡ ಪತ್ರೆ ಚಟ್ನಿಗೆ ಬೇಕಾಗಿರುವ ಸಾಮಗ್ರಿಗಳು ದೊಡ್ಡ ಪತ್ರೆ ಎಲೆಗಳು ಕೊಬ್ಬರಿ ತುರಿ ಹುಣಸೆ ಹುಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೈಂಧವ ಉಪ್ಪು ಕಾಳುಮೆಣಸು ಮೆಣಸು ಇವತ್ತಿನ ದೊಡ್ಡ ಪತ್ರೆ ಚಟ್ನಿಗೆ ಒಂದು ನಾಲ್ಕು ದೊಡ್ಡ ಪತ್ರೆ ಎಲೆಗಳನ್ನು ನಾನು ತೊಗೊಂಡಿದ್ದೀನಿ ಈ ದೊಡ್ಡ ಪಟ್ಟರೆ ಬೆಳೆಸೋ ಸಮೇತ ತುಂಬ ಈಸಿ ನೀವು ಪಾಟ್ನಲ್ಲಿ ಒಂದು ನೆಟ್ಟರೆ ಆರಾಮಾಗಿ ಇದು ಪೊದೆ ಥರ ಬೆಳೀತಾ ಹೋಗುತ್ತೆ ದಿನ ಒಂದು ಚುಚ್ಚು ನೀರು ಹಾಕಿದ್ರೆ ಆಯಿತು ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ ಘಮ ಘಮ ಅಂತಿರುತ್ತೆ ಸೊ ಚಟ್ನಿ ವೆರೈಟಿನಲ್ಲಿ ಇದು ಕೂಡ ವಾರದಲ್ಲಿ ಒಂದು ಎರಡು ಮೂರು ಸಲ ನೀವು ಮಕ್ಳಿಗೆ ಮಾಡಿಕೊಟ್ರೆ ಕಫ ಸಮೇತ ಕಡಿಮೆ ಆಗುತ್ತೆ ಬೀಸಿನ ಸಮಸ್ಯೆ ಸಮೇತ ಪರಿಹಾರ ಆಗ್ತಾ ಹೋಗುತ್ತೆ ಸೊ ಒಂದು ನಾಲ್ಕು ಎಲೆನ ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ತುರಿದಂಥ ಕಾಯಿ ಹಾಕ್ತಾ ಇದ್ದೀನಿ ಸ್ವಲ್ಪ ಹುಣಸೆ ಹುಳಿನ ಹಾಕಿದ್ದೀನಿ ರುಚಿಗೆ ತಕ್ಕಷ್ಟು ಉಪ್ಪು ಒಂದು ನಾಲ್ಕು ಕಾಳಷ್ಟು ಕಾಳು ಮೆಣಸು ಒಂದು ಕಾಲು ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದಕ್ಕೆ ಸ್ವಲ್ಪ ನೀರು ಸೇರಿಸಿ ನುಣ್ಣಗೆ ರುಬ್ಕೊಳ್ಳೋಣ ದೊಡ್ಡಪತ್ರೆ ಚಟ್ನಿ ರೆಡಿಯಾಗಿದೆ ಈ ದೊಡ್ಡಪತ್ರೆ ಚಟ್ನಿನ ನಾನು ಆವಾಗಲೇ ಹೇಳಿದಾಗೆ ನೀವು ದಿನ ಕೂಡ ಯೂಸ್ ಮಾಡ್ಬೋದು ಸೊ ದೋಸೆಗಾಗಲಿ ಚಪಾತಿಗಾಗಲಿ ಆ ಥರ ಯೂಸ್ ಮಾಡ್ಕೊಳ್ಬೋದು ಹಾಗೆ ಈ ದೊಡ್ಡಪತ್ರೆ ಅನ್ನೋದು ಬರೀ ಅಸ್ತಮ ವೀಸಿಂಗ್ ಒಂದು ವೇಳೆ ಮಕ್ಕಳೇನಾದರೂ ಜಂಕ್ ತಿಂದು ಸಡನ್ನಾಗಿ ಅಲರ್ಜಿ ಶುರುವಾಯಿತು ಮೈ ನೆವೆ ಬರ್ತಿದೆ ಅನ್ಸ ಅಂತ ಅನಿಸಿದರೆ ಒಂದು ದೊಡ್ಡ ಪತ್ರೆ ಎಲೆಗೆ ಒಂದು ಚಿಟಿಕೆ ಉಪ್ಪು ಹಾಕಿ ಅದನ್ನು ತಿನ್ನೋದು ಕೊಟ್ಟರು ಆಯಿತು ಆ ಅಲರ್ಜಿ ಏನಿದೆ ಅದು ಕಡಿಮೆ ಆಗ್ತಾ ಬರುತ್ತೆ ಅದಲ್ಲದೇ ಇನ್ನು ಶೀತ ನೆಗಡಿ ಕೆಮ್ಮು ಜ್ವರ ಇನ್ನು ಚಿಕ್ಕ ಮಕ್ಕಳಲ್ಲಿ ನಮ್ಮ ಅಜ್ಜಿ ತೋರಿಸ್ಕೊಟ್ಟಿದ್ದು ನನಗೆ ಒಂದು ವೇಳೆ ಕಫ ತುಂಬ ಕಟ್ಟಿತ್ತು ಎದೆನಲ್ಲಿ ಅಂತಂದರೆ ಇದನ್ನೊಂದು ಸ್ವಲ್ಪ ಬಿಸಿ ಮಾಡೋರು ಬಿಸಿ ಮಾಡಿ ಎದೆಗೆ ಇದ್ರು ಹೊರಗಡೆ ಅಂದರೆ ಹುಟ್ಟಿದ ಮಗುಗೆ ಸೊ ಕಫ ತಕ್ಷಣ ಕರ್ಗೋಗ್ತಿತ್ತು ಕೆಮ್ಮಿರಲಿ ಅಥವಾ ಏನಾದರೂ ಅದೇ ಸೌಂಡ್ ಬರ್ತಾ ಇರುತ್ತಲ್ಲ ಗೊರ ಗೊರ ಅಂತ ಆ ಸೌಂಡ್ ಸಮೇತ ಅಲ್ಲಿ ನಿಂತು ಹೋಗ್ತಾ ಇತ್ತು ಅಷ್ಟು ಅದ್ಭುತವಾದಂತಹ ಒಂದು ಆಯುರ್ವೇದದಲ್ಲಿ ಕಾಮನ್ ಆಗಿ ಯೂಸ್ ಮಾಡುವಂತಹ ಹರ್ಬ್ ಅಂತಲೇ ಹೇಳ್ಬೋದು ಈ ದೊಡ್ಡ ಪತ್ರೆ ಸೊ ಈ ದೊಡ್ಡ ಪತ್ರೆ ಚಟ್ನಿ ಇವಾಗ ರೆಡಿಯಾಗಿದೆ ದೊಡ್ಡ ಪತ್ರೆ ಹೆಸರೇ ಆಯುರ್ವೇದದಲ್ಲಿ ಕರ್ಪೂರ ಬಲ್ಲಿ ಕರ್ಪೂರ ಹೇಗೆ ಘಮಘಮ ಅಂತ ವಾಸನೆ ಬರುತ್ತೆ ಹಾಗೆ ಈ ದೊಡ್ಡ ಪತ್ರೆ ಎಲೆ ಸುಮ್ಮನೆ ಕಿತ್ತರೂ ಸಾಕಷ್ಟು ವಾಸನೆ ಇರುತ್ತೆ ಈ ಚಟ್ನಿ ಕೂಡ ಅಷ್ಟೇ ಆ ದೊಡ್ಡ ಪತ್ರೆಯಿಂದ ತುಂಬಿರುವಂಥ ಅಷ್ಟೇ ವಾಸನೆ ಇದೆ ಈ ಆಸ್ತಮ ವೀಸಿಂಗ್ ಹಾಗೆ ಇವ್ರು ಹೇಳ್ದಾಗೆ ಈಗ ಕಫ ಕಟ್ಟಿದ್ರು ಕೂಡ ಜ್ವರ ಕೆಮ್ಮು ನೆಂಡಿ ಪ್ರತಿಯೊಂದರಲ್ಲೂ ಉಪಯೋಗಿಸ್ಬೋದು ಹಾಗೆ ಅಲ್ಲ ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲ ಬರ್ದಲೇ ಇರಲಿ ಅಂತ ಕೂಡ ನಾವು ಉಪಯೋಗಿಸ್ಬೋದು ಸೊ ಈ ದೊಡ್ಡಪತ್ರೆ ಚಟ್ನಿನ ಹೇಗೆ ಮಾಡೋದು ಅಂತ ತಿಳ್ಕೊಂಡ್ರಿ ಮಾಡಿ ಉಪಯೋಗಿಸ್ತಾ ಹೋಗಿ ಹಾಗೆ ನಿಮ್ಮ ಪಾಟಗಳಲ್ಲಿ ಈ ದೊಡ್ಡ ಪತ್ರೆನ ಬೆಳೆಸ್ತಾ ಕೂಡ ಹೋಗಿ